ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಹದಿಮೂರು. ಬೆಳಗ್ಗೆ ಜಾಗಿಂಗ್ ಮುಗಿಸಿ ಸ್ನಾನಕ್ಕೆ ಹೋಗಿದ್ದರು ಯತಿಶ್ಚಂದ್ರ. ಕೊಟ್ಟ ಮಾತಿನಂತೆ ಇಂದು ಏಳು ಗಂಟೆಗೆ ಅವನು ಹೇಳಿದಂತೆ ಮಾಡಬೇಕು. ಅವರು ಸ್ನಾನ ಮುಗಿಸಿ ಬಂದಾಗ ಅವರ ಫೋನ್ ರಿಂಗ್ ಆಯಿತು. ಹೆಲೋ ಎಂದರು ಇತ್ತ ಕಡೆಯಿಂದ. ನಮಸ್ತೆ ಸಾರ್, ನಾನು ಹೇಳಿದ ಸಮಯ ನೆನಪಿದೆಯಾ? ಇನ್ನೂ ಹದಿನೈದು ನಿಮಿಷ ಬಾಕಿ ಎಂದ ಶ್ರೀ. ಈಗ ಮನೆ ಬಿಟ್ಟೆ, ಸರಿಯಾಗಿ ಏಳಕ್ಕೆ ಬರುವೆ ಎಂದವರು ಸಮಯ ನೋಡಿ ತಿಂಡಿಯನ್ನು ತಿನ್ನದೆ ಮನೆ ತೊರೆದರು. ಸರಿಯಾಗಿ ಏಳು ಗಂಟೆಗೆ ಸ್ಟೇಷನ್ ಎದುರು ಇದ್ದರು ಯತಿಶ್ಚಂದ್ರ. ಎಂದೂ ಮಾತಿಗೆ ತಪ್ಪಿದವರಲ್ಲ ಅವರು. ಅವರು ಇನ್ನೇನು ಸ್ಟೇಷನ್ ಮೆಟ್ಟಿಲು ಹತ್ತಬೇಕು, ಅವರ ಫೋನ್ ರಿಂಗ್ ಆಯಿತು. ಶ್ರೀ ಕರೆ ಮಾಡಿದ್ದ. ಹೆಲೋ ಎಂದು ನುಡಿದರು. Hello sir, good morning. ನಿಮ್ಮ ಸಮಯ ಪ್ರಜ್ಞೆಗೆ ಸಲ್ಯೂಟ್ ಸರ್. ನೀವೀಗ ನೇರವಾಗಿ ಎಂಟನೇ ಕ್ರಾಸ್ಗೆ ಬನ್ನಿ ಎಂದವನ ಮಾತಿಗೆ ಕೋಪ ಬಂದಿತ್ತು. ನೋಡು, ನಿನಗೆ ಮಾತು ಕೊಟ್ಟಂತೆ ನಾನು ಸ್ಟೇಷನ್ ಬಳಿ ಇರುವೆ. ನೀನು ಹೇಳಿದಂತೆ ಕೇಳುವೆ ಸಹ. ಆದರೆ ನೀನು ಎಲ್ಲೆಂದರಲ್ಲಿ ಕರೆದ ತಕ್ಷಣ ಬರಲು ನಾನೇನು ನಿನ್ನ ಸರ್ವೆಂಟ್ ಅಲ್ಲ ಮಿಸ್ಟರ್ ಸ್ಕಂದಶ್ರೀ, ಕೋಪದಿಂದ ಬುಸುಗುಟ್ಟುತ್ತಾ ನುಡಿದರು ಯತಿಶ್ಚಂದ್ರ. ಅಯ್ಯೋ ಸರ್, ಮರೆತೇ ಹೋಯ್ತಾ ನಿಮಗೆ? ನೀವು ಪ್ಲೇಸ್ ಆ್ಯಂಡ್ ವರ್ಕ್ ಮೆನ್ಷನ್ ಮಾಡಿಲ್ಲ, ಓನ್ಲಿ ಟೈಮಿಂಗ್ ಅಷ್ಟೇ. ಹೆಚ್ಚು ಸಮಯ ಇಲ್ಲ. ಅರ್ಧ ಗಂಟೆ ಒಳಗೆ ನೀವು ನಾನು ಹೇಳಿದ ಜಾಗದಲ್ಲಿರಿ ಅಥವಾ ಸೋತೆನೆಂದು ಒಪ್ಪಿಕೊಳ್ಳಿ ಎಂದ ಬಹಳ ಕೂಲಾಗಿ. ಸರಿ ಎಂದಷ್ಟೇ ನುಡಿದು ದೀರ್ಘ ಉಸಿರು ಹೊರದಬ್ಬಿದರು. ಅವನ ಆಣತಿಯಂತೆ ಅವನು ಹೇಳಿದ ಜಾಗಕ್ಕೆ ಬಂದಾಗ ಬೇಕೆಂದೇ ಕಾಯಿಸಿದ ಶ್ರೀ. ಅವರ ಕರೆಗಳನ್ನೂ ಸ್ವೀಕರಿಸಲಿಲ್ಲ. ಅವರಿಗೆ ಏಳು ಮೂವತ್ತರವರೆಗೆ ಬರಲು ಹೇಳಿದವ ತಾನು ಬಂದದ್ದು ಹನ್ನೊಂದು ಗಂಟೆಗೆ. ಹೋ ಸಾರಿ ಸರ್, ನನಗೆ ಮತ್ತೆ ನಿದ್ದೆ ಬಂದುಬಿಡ್ತು, ಬನ್ನಿ ಹೋಗುವ ಎಂದವ ಬಂದದ್ದು ಬೈಕಿನಲ್ಲಿ. ಅವರು ಇನ್ನೇನು ಹಿಂದೆ ಹತ್ತಿ ಕುಳಿತುಕೊಳ್ಳಬೇಕು, ಬೈಕ್ ಮುಂದೆ ಚಲಿಸಿದವ. ಅಯ್ಯೋ, ನೀವು ಹಿಂದೆ ಕುಳಿತರೆ ಬನ್ನಿ, ಬೈಕ್ ಓಡಿಸುವವರಾರು ಎಂದು ಅವರಿಗೆ ಮುಂದಿನ ಜಾಗ ಬಿಟ್ಟು ಹಿಂದೆ ಸರಿದ. ಹೆಲ್ಮೆಟ್ ಕೊಡು ಎಂದು ಕೈ ಚಾಚಿದವರ ನೋಡಿ ನಕ್ಕವ. The great commissioner ಕಡೆಯಿಂದ ಇವತ್ತು ಎಲ್ಲ ರೂಲ್ಸ್ ಬ್ರೇಕ್ ಮಾಡುವ ಪ್ರೋಗ್ರಾಮ್ ಇದೆ, ಬನ್ನಿ ಬೇಗ, ಆಗಲೇ ಸಮಯವಾಗಿದೆ ಎಂದು ಅವಸರಿಸಿದವ ಅವರ ಕೈಗೆ ಹೆಲ್ಮೆಟ್ ನೀಡದೆ ತಾನೇ ಧರಿಸಿದ. ಅವನು ಹೇಳಿದಂತೆ ಬೈಕ್ ಓಡಿಸುತ್ತಿದ್ದವರ ಕೋಪ ಕ್ಷಣ ಕ್ಷಣಕ್ಕೂ ಎಲ್ಲೆ ಮೀರಿತ್ತು. ಆದರೆ ಹಲ್ಲು ಕಚ್ಚಿ ಸಹಿಸಿದ್ದರು. ಹಾಂ, ಇಲ್ಲಿ ನಿಲ್ಲಿಸಿ, ನಾನು ತೋರಿಸಬೇಕಾದ ಜಾಗ ಇದೆ ಎಂದವನ ಮಾತಿಗೆ ಬೈಕ್ ನಿಲ್ಲಿಸಿದರು. ಅವ ನಡೆದಂತೆ ಇವರೂ ಹಿಂದೆ ನಡೆದರು. ಒಂದು ಅರ್ಧ ಕಟ್ಟಿದ್ದ ಬಿಲ್ಡಿಂಗ್ ಒಳಗೆ ನುಗ್ಗಲು ಅಲ್ಲಿ ಇಸ್ಪೀಟಾಡುತ್ತಿದ್ದರು ಮೂವರು. ಕಮಿಷನರ್ ನೋಡಿ ಅವರ ಕಾಲೆಲ್ಲ ನಡುಗ ಹತ್ತಿದರೆ ಅವರ ಮನಸ್ಸಲ್ಲಿ ಶ್ರೀ ಬಗ್ಗೆ ಕೊಂಚ ಒಳ್ಳೆಯ ಅಭಿಪ್ರಾಯ ಮೂಡಿತ್ತು, ಅವರನ್ನು ಅರೆಸ್ಟ್ ಮಾಡಲು ಬಂದಿದ್ದಾನೆಂದು ತಿಳಿದು.
ಆದರೆ ಅವರ ಊಹೆ ತಪ್ಪಾಗಿತ್ತು. ಅವರ ಪಕ್ಕ ಹೋಗಿ ಕುಳಿತವ ನುರಿತವನಂತೆ ಇಸ್ಪೀಟಾಡತೊಡಗಿದ. ಎಷ್ಟರ ಮಟ್ಟಿಗೆಂದರೆ ನಿಮಿಷದ ಅಂತರದಲ್ಲಿ ಆಟ ಮುಗಿಸಿದ್ದ. ಬರುತ್ತಿದ್ದ ಕೋಪವ ಸಹಿಸಿ ನಿಂತವರ ಕಡೆಗೆ ವಾರೆಗಣ್ಣಲ್ಲಿ ನೋಡುತ್ತಲೇ ಸಂಜೆ ನಾಲ್ಕರವರೆಗೆ ಜಾಗ ಬಿಟ್ಟು ಕದಲಲಿಲ್ಲ ಅವ. ನಂತರ ಅಲ್ಲಿಂದ ಒಂದು ಕಾಲೇಜ್ ಕಡೆಗೆ ಕರೆದುಕೊಂಡು ಹೋದ. ಅದು ಬೇರೆ ಎಲ್ಲೂ ಅಲ್ಲ, ಸ್ವತಃ ಚಾರು ಕಾಲೇಜ್. ಕಾಲೇಜ್ ಮುಗಿಸಿ ಬರುತ್ತಿದ್ದವಳ ಕಣ್ಣಿಗೆ ಹೆಲ್ಮೆಟ್ ಧರಿಸದೆ ಬೈಕ್ ಓಡಿಸುತ್ತಿದ್ದ ಅಪ್ಪ ಕಣ್ಣಿಗೆ ಬಿದ್ದರು. ಆದರೆ ಹಿಂದೆ ಕುಳಿತವ ಹೆಲ್ಮೆಟ್ ಹಾಕಿದ್ದರಿಂದ ಮುಖವೇನೂ ಕಾಣಲಿಲ್ಲ. Dad, for the first time ಅಪ್ಪ ಈ ಥರ ಹೋಗ್ತಿರೋದು ಎಂದವಳು ಖುಷಿಗೆ ಫೋಟೋ ತೆಗೆದುಕೊಂಡಳು. ಇತ್ತ ಅವರನ್ನ ಬಸ್ ಸ್ಟಾಪ್ ಬಳಿ ನಿಲ್ಲಿಸಿ ಅಲ್ಲಿ ಬಂದು ಹೋಗುತ್ತಿದ್ದ ಹುಡುಗಿಯರಿಗೊಸಿದ್ದ ಶ್ರೀ. ಬರೋಬ್ಬರಿ ಆರು ಗಂಟೆಯವರೆಗೂ ಅಲ್ಲೇ ನಿಂತವ ಮತ್ತೆರಡು ರೋಡ್ ಸುತ್ತಿಸಿದ. ಬೆಳಗ್ಗೆಯಿಂದ ಸಹ ಏನೂ ತಿನ್ನದೆ ಯತಿಶ್ಚಂದ್ರ ಪೂರಾ ನಿತ್ರಾಣರಾಗಿದ್ದರು. ಅಲ್ಲಿಂದ ಮತ್ತೆ ಹೊರಟ ಸವಾರಿ ನಿಂತದ್ದು ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಎದುರು. ಒಳಗೆ ಹೋಗಲು ಹಿಂಜರಿಯುತ್ತಿದ್ದವರ ನೋಡಿ ವ್ಯಂಗ್ಯವಾಗಿ ನಕ್ಕವ, ಅಯ್ಯೋ ಬನ್ನಿ ಸಾರ್, ಇಲ್ಲಿ ಮನಸ್ಸಿಗೆ ಶಾಂತಿ ಸಿಗುತ್ತೆ ಎಂದು ವ್ಯಂಗ್ಯವಾಗಿ ನುಡಿದು ಒಳನಡೆದ. ಅಲ್ಲಿ ಅವ ಕಳೆದಿದ್ದು ಬರೋಬ್ಬರಿ ನಾಲ್ಕು ಗಂಟೆ. ಅಂದರೆ ರಾತ್ರಿ ಹನ್ನೆರಡರವರೆಗೂ ಅಲ್ಲೇ ಆ ವಾಸನೆ ಸಹಿಸಿ ನಿಂತಿದ್ದರು ಯತಿಶ್ಚಂದ್ರ. ಒಬ್ಬ ದಕ್ಷ ಅಧಿಕಾರಿಯ ಈ ರೀತಿ ನಡೆಸಿಕೊಳ್ಳುತ್ತಿದ್ದರ ಬಗ್ಗೆ ಅರಿವೇ ಇಲ್ಲ ಅವನಿಗೆ. ಶ್ರೀ, ನಾನು ಹೋಗುತ್ತಿದ್ದೇನೆ, ನೆನಪಿಟ್ಟುಕೋ, ಇಂದು ನಡೆದ ಪ್ರತಿ ಘಟನೆಗೂ ನೀನು ಬೆಲೆ ತೆರಲೇಬೇಕು. ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಯಾವ ಜಾಗದಲ್ಲಿ ಸುತ್ತಿಸಬಾರದಿತ್ತೋ ಅಲ್ಲೆಲ್ಲ ಕರೆದುಕೊಂಡು ಹೋಗಿದ್ದೀಯ. ಇದರ ಪರಿಣಾಮ ಘೋರವಾಗಿರುತ್ತದೆ. ಕಾಲಚಕ್ರ ಒಂದೇ ಥರ ಇರುವುದಿಲ್ಲ ಎಂದವರು ಸಮಯ ಹನ್ನೆರಡು ತೋರಿದಂತೆ ಅಲ್ಲಿಂದ ನಡೆದರು. ಬರುವಾಗ ಪೊಲೀಸ್ ಜೀಪ್ನಲ್ಲಿ ಬಂದಿದ್ದರಿಂದ ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬಳಸುವುದಿಲ್ಲ ಅವರು. ಹಾಗಾಗಿ ಮನೆಗೆ ಫೋನ್ ಮಾಡಿದ್ದರು. ನಡೆದು ಬರುವಷ್ಟು ತ್ರಾಣ ಇರಲಿಲ್ಲ. ಚಿಕ್ಕಪ್ಪ, ಇದೇನು ಇಲ್ಲೇ ಕುಳಿತಿದ್ದೀರಾ, ಇಷ್ಟೊಂದು ಆಯಾಸ ಆಗಿದೆ ಯಾಕೆ? ಯಾರಾದರೂ ತೊಂದರೆ ಕೊಟ್ಟರಾ ಹೇಳಿ, ನಾನವರ ತಿಥಿ ಮಾಡುವೆ ಕೋಪದಿಂದ ನುಡಿದ ಶ್ರೀ. ತನ್ನ ಚಿಕ್ಕಪ್ಪನ ಮುಖದಲ್ಲಿ ಎಂದೂ ಆಯಾಸ ಕಂಡವನಲ್ಲ. ಇಲ್ಲ ರಿಷಿ, ನಾನು ಆರಾಮಾಗಿರುವೆ. ಮನೆಗೆ ಹೋಗೋಣ, ತುಂಬ ತಡವಾಗಿದೆ, ಯಾರೂ ಊಟ ಮಾಡಿರುವುದಿಲ್ಲ ಕಷ್ಟದಿ ನುಡಿದು ನಡೆದವರ ಹೆಜ್ಜೆ ವಾಲುತ್ತಿದ್ದವು. ಇರಿ, ನಾನು ನಿಮಗೆ ಸಹಾಯ ಮಾಡುವೆ ಎಂದವ ಮೊದಲು ಅವರಿಗೆ ಕುಡಿಯಲು ನೀರು ಕೊಟ್ಟು ನಂತರ ಅಲ್ಲಿಂದ ಕರೆದುಕೊಂಡು ಬಂದ. ಮನೆಯ ಗಾರ್ಡನ್ನಲ್ಲಿಯೇ ಕುಳಿತಿದ್ದರು ಮನೆಯವರು. ಅವರ ಕಾರ್ ಶಬ್ದ ಕೇಳಿ ಮನೆಯೊಳಗೆ ನಡೆದರು. ಚಂದ್ರ, ಯಾಕೋ ಇಷ್ಟೊಂದು ಸುಸ್ತಾಗಿದ್ದೀಯಾ, ತುಂಬ ಕೆಲಸವಾ? ಮಗನ ಮೊಗ ನೋಡಿ ಆತಂಕದಿಂದ ಕೇಳಿದರು ಸದಾನಂದ್. ಇಲ್ಲ ಅಪ್ಪ, ಒಬ್ಬ ಅಪ್ರಯೋಜಕನ ಹಿಡಿಯಲು ಹೋಗಿದ್ದೆ. ನೀವೆಲ್ಲ ಊಟ ಮಾಡಬೇಕು ತಾನೆ ಎಂದವರು ಕೈಕಾಲು ತೊಳೆದು ಊಟಕ್ಕೆ ಕುಳಿತರು. ಮನೆಯ ಮಂದಿಯೆಲ್ಲ ಊಟ ಮಾಡುವಾಗ ತನ್ನಪ್ಪನ ಕಾಲೆಳೆಯುವ ಮನಸ್ಸಾಯಿತು ಚಾರುಗೆ. ಯಾವಾಗಲೂ ತಮಗೆ ಕಾನೂನು ಹೇಳುವ ತನ್ನಪ್ಪ ಇಂದು ಕಾನೂನು ಉಲ್ಲಂಘನೆ ಮಾಡಿದ್ದು ತುಂಬ ಖುಷಿಯಾಗಿತ್ತು ಅವಳಿಗೆ. ಆದರೆ ಪರಿಸ್ಥಿತಿಯ ಅರಿವಿಲ್ಲ. ತನ್ನಪ್ಪನ ಮುಖದಲ್ಲಿ ಆಯಾಸ ನೋಡಿ ಎಲ್ಲರ ನಗಿಸುವ ನಿರೀಕ್ಷೆಯಿಂದ ಬೇಡವಾಗಿದ್ದ ವಿಚಾರವ ತೆಗೆದಳು.
ತಾತ, ಅಜ್ಜಿ, ಪೂರಿ, ಸಾಗು, ದೊಡ್ಡಪ್ಪ, ಮಮ್ಮ, ದೊಡ್ಡಮ್ಮ, ಅಣ್ಣ, ಚಿರು, ಅಚ್ಚು ಎಲ್ಲರಿಗೂ ಒಂದು ರಹಸ್ಯ ಹೇಳ್ಬೇಕು. ರಹಸ್ಯಕ್ಕಿಂತ ದೊಡ್ಡ ವಿಸ್ಮಯ ಎಂದಳು ಮೆಲ್ಲಗೆ. ಏನೇ ಅದು ನಡುರಾತ್ರಿಯಲ್ಲಿ? ನಾಳೆ ಹೇಳುವಂತೆ, ಊಟ ಮಾಡು ಗದರಿದರು ಧರಣಿ. ಆಗಲಾದರೂ ಸುಮ್ಮನಾಗಿದ್ದರೆ ಸಾಕಿತ್ತು. ಮುಂದೊಂದು ದಿನ ಅದರ ಕಹಿ ತಿನ್ನುವ ಪ್ರಸಂಗ ಬರುತ್ತಿರಲಿಲ್ಲ. ಇಲ್ಲ ಮಮ್ಮ, ಇವತ್ತು ನಿನ್ನ ಗಂಡ, I mean ನಮ್ಮ ಕಮಿಷನರ್ ಹೇಗೆ ಬೈಕ್ ಓಡಿಸುತ್ತಿದ್ದರು ಗೊತ್ತಾ ಎಂದು ಕಳ್ಳ ನೋಟದಿ ಅವರ ಕಡೆ ನೋಡಿದಳು. ಆಗಷ್ಟೇ ಊಟ ಮುಗಿಸಿ ಕೈ ತೊಳೆದವರಿಗೆ ತಾನು ಹಿಂದೆ ಹೋಗಿದ್ದ ಜಾಗಗಳ ಬಗ್ಗೆ ಮಕ್ಕಳ ಮುಂದೆ ಬಯಲಾಗುವುದು ಇಷ್ಟ ಇರಲಿಲ್ಲ. ಏನು ಚಂದ್ರ ಬೈಕ್ ಓಡಿಸ್ತಿದ್ನಾ? ಆಶ್ಚರ್ಯದಿ ಕೇಳಿದರು ಅನ್ನಪೂರ್ಣ. ಹೌದಜ್ಜಿ ಎಂದಾಗ ಚಾರು ಸುಮ್ಮನೆ ಊಟ ಮುಗಿಸಿ ಮಲಗು, ನಾಳೆ ಕಾಲೇಜಿಲ್ಲವಾ ಗಡುಸಾಗಿ ನುಡಿದು ಮೆಟ್ಟಿಲು ಹತ್ತುವಷ್ಟರಲ್ಲಿ ನೋಡಿ ತಾತ ನಿಮ್ಮ ಮಗ ಇಷ್ಟು ದೊಡ್ಡ ಬೈಕ್ ಓಡಿಸುತ್ತಿದ್ದಾರೆ ಎಂದು ಫೋನ್ ಅವರ ಕೈಗಿತ್ತಳು. ಎಲ್ಲರ ಕೈಗೂ ಹರಿದಾಡಿದ ಅವಳ ಫೋನ್ ಅವರ ಕೈಗೆ ತಲುಪಿದಾಗ ಪೇಚಾಟಕ್ಕೆ ಸಿಲುಕಿದಳು. ಹೇಳಿದ್ದು ಕೇಳಿಸಲಿಲ್ವಾ ನಿನಗೆ? ಓದು ಬರಹ ಅಷ್ಟೇ ನೋಡ್ಕೊ, ಇದೆಲ್ಲ ಅಲ್ಲ. ನಾನು ನಿನ್ನಪ್ಪ, ನನ್ನ ಮೇಲೆ ಕಣ್ಣಿಡುವ ಅವಶ್ಯಕತೆ ಇಲ್ಲ. ಕಾಲೇಜಲ್ಲಿ ಓದುವುದು ಬಿಟ್ಟು ನೀನು ಊರು ಸುತ್ತುತ್ತಿದ್ದೀಯಾ? ಅವರ ಧ್ವನಿ ಮನೆಯೆಲ್ಲ ಮಾರ್ದನಿಸುತ್ತಿತ್ತು. ತಾನು ಬಾರ್ಗೆ ಹೋಗಿದ್ದು ತಿಳಿಯುತ್ತೆ ಅನ್ನೋ ಭಯದಲ್ಲಿ ಅವಳ ಮೇಲೆ ಕೂಗಾಡಿದ್ದರು ಯತಿಶ್ಚಂದ್ರ. ಇಲ್ಲ ಡ್ಯಾಡ್ ಅದು ಎಂದು ಹೇಳುತ್ತಿದ್ದವಳ ಕೈಗೆ ಫೋನ್ ತುರುಕಿ, ಈ ಸೆಮ್ ಮಾರ್ಕ್ಸ್ ಬರಲಿ, ಆಗ ಹೇಳುವೆ, ನಡಿ ರೂಮ್ಗೆ ಎಂದವರ ಮಾತಿಗೆ ಕಣ್ತುಂಬಿಕೊಂಡು ಓಡಿದಳು. ಯಾವುದೋ ಪ್ರೆಷರಲ್ಲಿ ಹೀಗಾಡುತ್ತಿದ್ದಾರೆ ಎಂದರಿತ ಮನೆಯವರು ಪ್ರತಿರೋಧ ತೋರಲಿಲ್ಲ. ಅವರ ಕೈ ಹಿಡಿದು ಸಮಾಧಾನ ಮಾಡಿದರು ಯತಿಶ್ಚಂದ್ರ. ಸತೀ, ಅವಳು ಚಿಕ್ಕವಳು. ಕೇವಲ ಫೋಟೋ ತೆಗೆದಳು ಎಂಬ ಕಾರಣಕ್ಕೆ ಅವಳ ಮೇಲೆ ಅಷ್ಟು ರ್ಯಾಶ್ ಆಗಿ ಕೂಗಾಡ್ತೀಯಾ ಎಂದಾಗ ತನ್ನ ತಪ್ಪಿನ ಅರಿವಾಗಿ ಅಲ್ಲೇ ಕುಳಿತರು. ನನಗೆ ತಲೆ ಚಿಟ್ಟು ಹಿಡಿಯುತ್ತಿದೆ ಅಣ್ಣ ಎಂದವರು ನಡೆದ ಅಷ್ಟೂ ವಿಷಯ ತಿಳಿಸಿದರು. ಇದಕ್ಕೆ ಪರಿಹಾರ ಹುಡುಕೋಣ, ಮೊದಲು ನಿನ್ನ ಮಗಳ ನೋಡು ಹೋಗು ಎಂದು ಕಳುಹಿಸಿದರು ಯತಿಶ್ಚಂದ್ರ. ಅವರ ಮಾತಿನಂತೆ ಬಂದಾಗ ಅದಾಗಲೇ ತನ್ನ ತಂಗಿಯ ಮುದ್ದು ಮಾಡಿ ಒಂದು ದೊಡ್ಡ ಡೈರಿ ಮಿಲ್ಕ್ ಚಾಕೊಲೇಟ್ ತಿನ್ನಿಸಿ ಸಮಾಧಾನ ಮಾಡಿ ತನ್ನ ಮಡಿಲಿನಲ್ಲಿ ಮಲಗಿಸಿದ್ದ ರಿಷಿ. ಅವರ ನೋಡಿ ನಸುನಕ್ಕು ಅವಳ ತಲೆ ಸವರಿ ಸಾರಿ ಕಣೋ ಎಂದು ಆಸ್ಥೆಯಿಂದ ಅವಳ ಹಣೆಗೆ ಮುತ್ತಿಟ್ಟರು. ಚಿಕ್ಕಪ್ಪ, ನಿಮ್ಮ ಪ್ರೆಷರ್ ಟೆನ್ಷನ್ ಏನೇ ಇರಲಿ ನನ್ನ ವಂಡರ್ ಮೇಲೆ ಕೂಗಾಡಬೇಡಿ, ಪಾಪ ತುಂಬ ಅಳುತ್ತಿದ್ದಳು ಎಂದು ದೂರು ನೀಡಿದ ರಿಷಿ ಸರಿ ಕಣಪ್ಪ ಎಂದವರು ತಮ್ಮ ರೂಮಿಗೆ ಬಂದು ಮತ್ತದೇ ಚಿಂತೆಯಲ್ಲಿ ಮುಳುಗಿದರು. ಮಾರನೇ ದಿನ ಎಲ್ಲವೂ ಎಂದಿನಂತೆ ಇತ್ತು. ಆದರೆ ಚಾರುವಿನ ತರಲೆ ಇರಲಿಲ್ಲ ಅಷ್ಟೆ. ಮುಂದಾಗಿ ತಾನೇ ಬೇಗ ಎದ್ದು ತಿಂಡಿಗೆ ಬಂದಿದ್ದಳು. ತಿಂಡಿ ಮುಗಿದರೂ ಅವಳ ಮಾತಿಲ್ಲ. ಅವಳಪ್ಪನ ಹೆಜ್ಜೆ ಸಪ್ಪಳ ಕೇಳಿಯೇ ಅಲ್ಲಿಂದ ಹೊರಟಳು. ಮನೆಯವರಿಗೆ ಇದೇನು ಹೊಸತಲ್ಲ.
ಅಪ್ಪ ಮಗಳ ಜಗಳವಾದಾಗೆಲ್ಲ ಮನೆಯಲ್ಲಿ ಒಂದು ದಿನ ಶಾಂತಿ ನೆಲೆಸುತ್ತೆ. ಅಚ್ಚುವಿನ ಬೈಕೇರಿ ಹೋದಳು. ರಿಷಿ ನಿನ್ನೆಯಿಂದ ಸಂಹಿತಾಳನ್ನ ಮಾತನಾಡಿಸಲು ನೋಡಿ ಸೋತಿದ್ದ. ಅವಳು ಎದುರು ಬಂದಾಗಲೆಲ್ಲ ತನ್ನ ವರ್ತನೆ ಮನಚುಚ್ಚುತ್ತಿತ್ತು. ತಂಗಿಯನ್ನ ಸಮಾಧಾನಿಸುವಷ್ಟು ಸುಲಭವಲ್ಲ ಅವಳನ್ನ ಸಮಾಧಾನ ಮಾಡುವುದು. ನಿನ್ನೆಯಿಂದ ಅವನ ಕ್ಲಾಸಿಗೂ ಕುಳಿತಿಲ್ಲ ಅವಳು. ಅಂದು ಕ್ಯಾಂಟೀನಲ್ಲಿ ಕುಳಿತಿದ್ದ ಅವಳ ನೋಡಿ ಅತ್ತ ನಡೆದ. ಅವನು ಬಂದ ತಕ್ಷಣ ಹೊರಡಲನುವಾದವಳ ಕೈ ಹಿಡಿದು ತಡೆದ. ಸಂಗೀತಾಳಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ಸಂಹಿತಾ, ನಾನು ಮಾತನಾಡಬೇಕು ಎಂದವನ ಬಾಯಿಂದ ತನ್ನ ಹೆಸರು ಕೇಳಿ ಮನದಲ್ಲೇ ಕುಣಿದರೂ ಹೊರಗೆ ಮಾತ್ರ ಕೋಪದ ಮುಖವಾಡ ತೊಟ್ಟಿದ್ದಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.